ಏನ್ ಸರ್ ಏನ್ ಕ್ಷಮಿಸ್ಬೇಕು ಸರ್? ಎಲ್ಲಾರು ಒಂದೇ ಅಲ್ವಾ ಸರ್? ಮನುಷ್ಯ ಅಂದ್ಮೇಲೆ ನಾವು ಒಂದೇ, ಅವರು ಒಂದೇನೆ ಎಲ್ಲ. ನಮಸ್ತೆ ನಮಸ್ತೆ ಸರ್.
ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ನಾಗೇಶ್ ಅಂತ ಸರ್.
ಬಿಗ್ ಬಾಸ್ ನೋಡ್ತೀರಾ?
ಹಾ ಎಸ್ ಸರ್, ನೋಡ್ತೀನಿ.
ಯಾರು ಚೆನ್ನಾಗಿ ಆಡ್ತಿದ್ದಾರೆ ನಿಮ್ ಪ್ರಕಾರ?
ನನ್ನ ಪ್ರಕಾರ Gilli NATA ಸರ್.
ಅವ್ರು ಬಿಟ್ರೆ ಇನ್ಯಾರು ಚೆನ್ನಾಗಿ ಆಡ್ತಿಲ್ಲ?
ಅವ್ರು ಚೆನ್ನಾಗ್ ಆಡ್ತಿಲ್ಲ ಅಂದ್ರೆ ಮಾಡೋರು ಒಂದ್ ಸ್ವಲ್ಪ ವೀಕ್ ಇದ್ದಾರೆ.
ಓಕೆ.
ಅವ್ರು ಬಿಟ್ರೆ ಇನ್ನೆಲ್ಲ ಪರವಾಗಿಲ್ಲ, ಚೆನ್ನಾಗ್ ಆಡ್ತಾ ಇದ್ದಾರೆ.
ಹಾ ಹಾ ಈಗ ಇಲ್ಲಿ ಈ ಸರಿ ಬಿಗ್ ಬಾಸ್ ಯಾರು ಗೆಲ್ಬೇಕು?
Gilli NATA ಗೆಲ್ಬೇಕು ಸರ್.
ಗಿಲ್ಲಿ ಗೆಲ್ಬೇಕು ಅಂತೀರಾ? ಆದ್ರೆ ಎಲ್ಲರೂ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಿದಾರಲ್ಲ.
ಸರ್, Gilli NATA ಅಂದ್ರೆ ಏನಕ್ಕೆ ಅಂದ್ರೆ ನಮ್ಮ ಹಳ್ಳಿ ಹುಡ್ಗ, ಅದ್ರಿಂದ ಗೆಲ್ಬೇಕು ಅಂತ ಅವನ ನಮ್ಮ ಇಚ್ಛೆಯಿಂದ.
ಹಾ, ಕರೆಕ್ಟ್. ಹಳ್ಳಿ ಹುಡುಗ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ರಿಷಾ ತಾನೆ ಅವರು? ರಿಷಾ ಅವರು ನೀನು.
ಹಾ ಸರ್, ಮೊನ್ನೆ ಇದ್ ಮಾಡಿದಾರಲ್ಲ, ಅದ್ರಿಂದ ತುಂಬಾ ಬೇಜಾರಾಯ್ತು ನಮ್ಗೂ.
ಹ್ಮ್ ಹ್ಮ್
ಆತರ ಮಾಡ್ಬಾರ್ದಾಗಿತ್ತು ಅವ್ರು.
ಹ್ಮ್
ಆಮೇಲೆ ಅವನೇನ್ ಮಾಡ್ಲಿಲ್ಲ, ಸುಮ್ನೆ ಜಸ್ಟ್ ಬಟ್ಟೆ ಅವರು ರೇಗಿಸಿದ್ರು, ಅವರು ಇದ್ ಮಾಡಿದ್ರು, ಸುಮ್ನೆ ಬಟ್ಟೆ ಹೋಗ್ಬಿಟ್ಟು ಅಲ್ಲಿ ಹಾಕ್ತಾ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಅವರು ಹೊಡೆದ್ರು, ಅದ್ರಿಂದ ಬೇಜಾರಾಗ್ತು ರಿಷಾರಿಂದ.
ಈಗ ಬಿಗ್ ಬಾಸ್ ಅಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬಾರ್ದು, ಕೈ ಎತ್ತಿ ಹೊಡಿಬಾರ್ದು ಅಂದ್ರೆ ಈಗ ಅವ್ರು ಹೊಡೆದಿರೋರ್ನ ಏನ್ ಮಾಡ್ಬೇಕು ಜನ ಎಲ್ಲ ಹೇಳ್ತಾರೆ?
ಹಾ ಸರ್. ಸರ್, ಅದೇ ಅದ್ರ ಪ್ರಕಾರ ಹೋದ್ರೆ ಅವ್ರನ್ನ ಈಚೆ ಗಡಿಗೆ ಕಳಿಸ್ಬೇಕು, ಮನೆಯಿಂದ ಆಚೆ, ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ಬೇಕು ಅವ್ರನ್ನ. ಅದ್ನೇನೆ ಎಲ್ಲ ಇದಾಗ್ತಿರೋದು. ಅದು ಟ್ರೋಲರ್ಸ್ ಅಲ್ಲೆಲ್ಲ ಟ್ರೋಲ್ ಅಲ್ಲೂ ಅಷ್ಟೇ ಅದೇ ನಡೀತಿರೋದು. ರೀಶಾ ಹೊಡೆದಿರೋದೇನೆ ಟ್ರೋಲ್ ಮಾಡ್ತಿರೋದು. ಅದ್ರಿಂದ ಅವರು ಆಚೆ ಹೋಗ್ಬೇಕು ಸರ್, ಬಿಗ್ ಬಾಸ್ ಮನೆಯಿಂದ ಆಚೆಯಿಂದ.
ಯಾಕೆಂದ್ರೆ ಒಂದ್ ವೇಳೆ ಅವ್ರೇನೋ ಹುಡುಗಿ ಅಂತ ಏನಾದ್ರು ಅವ್ರನ್ನ ಕ್ಷಮಿಸ್ಬಿಡ್ತಾರ ಏನು ಹೆಂಗೆ?
ಹಾ ಸರ್. ಏನ್ ಸರ್ ಏನ್ ಕ್ಷಮಿಸ್ಬೇಕು ಸರ್? ಎಲ್ಲಾರು ಒಂದೇ ಅಲ್ವಾ ಸರ್? ಮನುಷ್ಯ ಅಂದ್ಮೇಲೆ ನಾವು ಒಂದೇ, ಅವರು ಒಂದೇನೆ, ಎಲ್ಲಾರು ಒಂದೇ ಸಮಾನತೆಯಿಂದ ಇರ್ಬೇಕು ತಾನೆ. ಅದ್ರಿಂದ ಸರ್
ಯಾವುದೇ ಕಾರಣಕ್ಕೂ ಅವ್ರನ್ನ ಕ್ಷಮಿಸ್ದೇನೆ ಹೊರಗಡೆ ಕಳ್ಸ್ಬೇಕು.
ಹೊರಗಡೆ ಕಳ್ಸ್ಬೇಕು ಸರ್.
ಯಾಕೆಂದ್ರೆ ಈ ಹಿಂದೆ 11ನೇ ಸೀಸನ್ ಅಲ್ಲಿ ಇದೇ ರೀತಿ ಹನುಮಂತಗೆ ಒಂದು ಹೊಡೆದಿದ್ರು.
ಹಾ ಸರ್, ಇವರು ಭವ್ಯ ಕೂಡ ಹೊಡೆದಿದ್ರು, ಅವಾಗ್ಲೂನು ಕಳ್ಸ್ಲಿಲ್ಲ, ಅವಾಗ್ಲೂ ಈ ತರ ಮಾಡ್ಬಿಟ್ರು. ಒಂದ್ಸತಿ ಕಳ್ಸಿದ್ರೇನೇನೆ ನೆಕ್ಸ್ಟ್ ಸೀಸನ್ ಇಂದ ಕಲಿತಾರೆ, ಇಲ್ಲ ಅಂದ್ರೆ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸರ್ ಈ ತರ ಆದ್ರೆ.
ಆಮೇಲೆ ಇನ್ನೊಂದು ನೀವು ನೋಡಿರ್ಬೋದು, ಇದೇ Risha gowda ನಮ್ಮ ಗಿಲ್ಲಿ ಅವರನ್ನ ರೇಗಿಸ್ತಾರೆ, ನೀನ್ ಬನಿಯನ್ ಹಾಕೊಂಡೆ ಕಾಲ ಕಳ್ಕೊಡ್ತಾ ಇದೀಯಾ,
ಹಾ ಸರ್. ಹಾ ಸರ್, ಅವ್ರು ರಿಚ್ ಆಗಿರ್ಬೋದು ಸರ್, ನಾವು ಮಿಡಲ್ ಕ್ಲಾಸ್ಗಳು, ಮಿಡಲ್ ಕ್ಲಾಸ್ಗಳು ಹಂಗೆ ಇರೋದು. ಅದೆಲ್ಲ ತುಂಬಾ ಮಾತಾಡೋದು ಅದು ತಪ್ಪು ಸರ್. ಅವ್ರಿಗಿದ್ರೆ ಅವ್ರ ಮನೆಗೆ ಅವ್ರ ಇದ್ಕೆ, ನಮ್ಗಲ್ವಲ್ಲ. ನಾವ್ ಎಷ್ಟಿದ್ರು, ನಾವ್ 1 ರೂಪಾಯಿ ಇದ್ರು ನಮ್ ಕೋಟಿ ಇದ್ದಂಗೆನೇನೆ, ಆ ತರ ಸರ್ ನಮ್ಗಿಲ್ಲಿ.
ಎಲ್ಲೋ ಅದು ಬಡವ್ರಿಗೆ ಹಂಗಿಸ್ದಂಗಾಗಿಲ್ವಾ ಅವಳು ಮಾತಾಡ?
ಹಾ ಸರ್, ತುಂಬಾ ಅವ್ರು ಮಾತಾಡಿದ್ ನೋಡಿ ಬಡವ್ರಿಗೆ ಹಂಗಿಸ್ದಂಗಾಯ್ತು. ಬಡವ್ರು ನೋಡಿದ್ರೆ ತುಂಬಾ ನಮ್ಮಂತ ಮಿಡಲ್ ಕ್ಲಾಸ್ಗಳು ತುಂಬಾ ಬೇಜಾರ್ ಮಾಡ್ಕೋತಾರೆ. ಅದ್ರಿಂದ
ಯಾಕೆಂದ್ರೆ ಗಿಲ್ಲಿಗೆ ಆ ರೀತಿ ಅಂದಾಗ ಗಿಲ್ಲಿ
ತುಂಬಾ ಹಲ್ಟ್ ಆಗಿದೆ ಸರ್ ಅವನ್ಗಂತೂ, Gilli NATA ಅವ್ರಿಗಂತೂ.
ನೀನ್ ಬಡವ ಅಂತ ಪೋರ್ಟ್ರೇಟ್ ಮಾಡ್ಕೊತಾ ಇದ್ಯಾ ಗೆಲ್ಲೋಕೆ ಅಂತ ಹೇಳ್ತಾರೆ.
ಹಾ ಸರ್, ಆ ತರ ಹೇಳಿದ್ದು ದೊಡ್ಡ ತಪ್ಪು, ಆ ತರ ಹೇಳ್ಬಾರ್ದು. ದುರಾಂಕಾರ ಅನ್ನೋದ್ ಮುರಿಯುತ್ತೆ ಬಿಡಿ ಸರ್.
ಆಮೇಲೆ ನೋಡಿ, ಅದೇ ಗಿಲ್ಲಿ ಮತ್ತೆ ಅವನು ಆಕ್ಚುಲಿ ಅದನ್ನು ಕೂಡ ಕಾಮಿಡಿಯಾಗಿ ತಗೊಳ್ತಾನೆ.
ಹಾ ಸರ್, ಕಾಮಿಡಿಯಾಗೆ ಅವನ್ ಒಂಥರ ಕಾಮಿಡಿಯಿಂದನೇ ಅದ್ರಿಂದನೇ ಬಿಗ್ ಬಾಸ್ TRP ನಡೀತಿರೋದು. ಗಿಲ್ಲಿ ನಟನಿಂದನೇ, ಗಿಲ್ಲಿ ನಟನೇ ಗೆಲ್ಲೋದು. ಒಟ್ನಲ್ಲಿ ಗಿಲ್ಲಿ ನಟನಿಂದನೇ TRP. ಅವ್ನ್ ಕಾಮಿಡಿ ಫುಲ್, ಎಲ್ಲದಕ್ಕೂ ಕಾಮಿಡಿ ಕಾಮಿಡಿ ಕಾಮಿಡಿ, ಬೇರೆಯವ್ರ ತರ ಸೀರಿಯಸ್ ಆಗಲ್ಲ ಸರ್. ಅದ್ರಿಂದ ಅವ್ನ್ ಇಷ್ಟ.
ಆದ್ರೆ ನೋಡಿ, ಅವ್ನು ಕಾಮಿಡಿಯಾಗಿ ಬಟ್ಟೆ ಎಲ್ಲ ಎತ್ಕೊ ಬರ್ತಾನೆ, ಎತ್ಕೊ ಬಂದ್ರು ಹಿಂಗೆ ರೇಗಿಸ್ತಾಳೆ, ಏನೊಳ್ಳೆ ಚೆಕ್ ಚೆಂಗ್ ಆಡ್ತೀಯಾ, ಹಿಂಗೆ ಗೆಲ್ಲೋ ಹೊರಟಿದ್ಯಾ ಅಂತೆಲ್ಲ ರೇಗಿಸ್ತಾಳೆ.
ಹಾ ಸರ್,
ಅದೆಲ್ಲ ಎಷ್ಟು ಮಟ್ಟಕ್ಕೆ ಸರಿ ಆ ರೀತಿ ಕೆಟ್ಟ ಕೆಟ್ಟದಾಗಿ
ಅದೆಲ್ಲ ಸರಿ ಇಲ್ಲ ಸರ್. ಅದಾದ್ಮೇಲೆ ಅದು ಬಂದಾದ್ಮೇಲೂ ಗಿಲ್ಲಿ ನಟನ್ ಬಟ್ಟೆ ಎಲ್ಲ ತೆಗ್ ತೆಗ್ದ್ ಎಸಿತಾಳೆ, ಅದು ತಪ್ಪು. ಅವಳು ಮಾಡಿದ್ ತುಂಬಾ ತಪ್ಪಿದೆ ಸರ್. ಅದೇ ರೀಶಾ ಗೌಡನ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಆಚೆ ಕಳ್ಸ್ಬೇಕು ಸರ್.
ಆಚೆ ಹಾಕ್ಬೇಕು ಅಂತ ಹೇಳ್ತೀನಿ.
ಹಾ ಹೌದು ಸರ್.
ಓಕೆ, ಇವಾಗ ಇನ್ನೊಂದು ಕಡೆ ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಬಗ್ಗೆ ಏನು?
ಹಾ ಸರ್, ಚೆನ್ನಾಗಿತ್ತು ಮೊದ್ಲು. ಅದ್ರಿಂದನೂ ಗಿಲ್ಲಿ ಕಾವ್ಯ ಅಂದು ಚೆನ್ನಾಗ್ ಮುಂದುವರಿತಿತ್ತು. ಇವಾಗ ಇವಾಗ ಒಂದ್ ಸ್ವಲ್ಪ ಕಾವ್ಯ ಅವಾಯ್ಡ್ ಮಾಡ್ತಿದ್ದಾಳೆ, ಸೂರಜ್ ಜೊತೆ ಸೇರ್ಕೊಂಡು ಇದ್ ಮಾಡ್ತಿದ್ದಾಳೆ. ಗಿಲ್ಲಿ ನಟನ್ ಜೊತೆ ಅಷ್ಟು ಮಿಂಗಲ್ ಆಗ್ತಿಲ್ಲ ಸರ್. ಅದ್ರಿಂದ ಒಂದ್ ಸ್ವಲ್ಪ ತುಂಬಾ ಬೇಜಾರಿದೆ. ಗಿಲ್ಲಿ ನಟನ್ ಜೊತೆ ಒಂದ್ ಸ್ವಲ್ಪ ಇದಾಡ್ಬೇಕಾಯ್ತು ಲಾಸ್ಟ್ ವರ್ಗುವ ಬಿಟ್ಟು.
ಇವಾಗ ಗಿಲ್ಲಿ ಲವ್ ಮಾಡ್ತೀನಿ ಅಂತ ಅಲ್ಲಾಡ್ತಾ ಇದ್ದಾನೆ, ಅವಳು ನೋಡಿದ್ರೆ ಅಣ್ಣ ಅಣ್ಣ ಅಂತ ಇದ್ದಾನೆ ರಾಖಿ ಕಟ್ಟಿ. ಇವನು ಯಾಕೆ ಹಿಂಗೇನೆ ಈ ರೀತಿ ಫಾಲೋ ಅಪ್ ಮಾಡ್ತಾನೆ, ಏನು ಇವಾಗ ಕತೆ?
ಅದು ಫಸ್ಟ್ ಇಂದ ಆತರ ಬಾಂಧವ್ಯ ಬತ್ತು ಸರ್. ಅದ್ನೇ ನಡ್ಸ್ಕೊಂಡ್ ಹೋಗ್ಲಿಲ್ಲ ಅವ್ರು. ಗಿಲ್ಲಿ ನಟ ಉಳ್ಸ್ಕೊಂಡ, ಅವಳು ಉಳ್ಸ್ಕೊಳ್ಳಿಲ್ಲ. ಹುಡ್ಗಿರೇ ಅಷ್ಟಲ್ವಾ ಸರ್?
ಆಮೇಲೆ ಇನ್ನೊಂದು ನೋಡಿರ್ಬೋದು ಕಾವ್ಯ ಅವರು,
ಹಾ ಸರ್.
ಇದು ಯಾರನ್ನ ನೀವು ಟಾರ್ಗೆಟ್ ಮಾಡ್ತೀರಾ ಅಂತ ಕೇಳಿದ್ರೆ ಕಿಚ್ಚ ಸುದೀಪ್ ಅವರು ಭಾನುವಾರ ನೋಡಿ ಅವಳು.
ಹಾ ಸರ್. ಹಾ, ಗಿಲ್ಲಿ ನಟನೇ ಟಾರ್ಗೆಟ್ ಮಾಡ್ತಾಳೆ ಸರ್, ಅದು ಬೇಜಾರಾಯ್ತು. ಗಿಲ್ಲಿ ನಟನೆ ಏನಕ್ಕೆ ಅಂದ್ರೆ ಅದಕ್ಕೇನೆ ಟಾರ್ಗೆಟ್ ಮಾಡ್ಬಿಟ್ಟು ಇದ್ ಮಾಡಿದ್ಲು. ಅದ್ರಿಂದ ಅದು ಒಂದ್ ಸ್ವಲ್ಪ ಬೇಜಾರಾಯ್ತು ಸರ್.
ಯಾಕೆಂದ್ರೆ ನೋಡಿ, ಈಗ ಅವನಿಂದಲೇ ಇಲ್ಲಿವರೆಗೂ ಉಳ್ಕ ಬಂದವಳೆ.
ಹಾ ಹೌದು ಸರ್, ಅದಂತೂ ನಿಜ. ಗಿಲ್ಲಿ ನಟನಿಂದನೇ ಕಾವ್ಯ ಇಲ್ಲಿ ಗಂಟೆ ಇರಕ್ಕೆ ಇದು ಅಂದ್ರೆ ಅವ್ರ ಲವ್ ಸ್ಟೋರಿ ಆಗಿರ್ಬೋದು, ಇದಾಗಿರ್ಬೋದು, ನಮ್ ಟ್ರೋಲರ್ ಸಟ ಗೊತ್ತಲ್ಲ ಸರ್, ತುಂಬಾ ಮೆರ್ಸಾಕ್ಬಿಟ್ರು. ಅದ್ರಿಂದ ಅಲ್ಲಿ ಗಂಟ ಬಂದಿದ್ದು ಗಿಲ್ಲಿ ಕಾವ್ಯ ಇಂದ. ಇಲ್ಲ ಕಾವ್ಯ ಯಾವಾಗ ಮನೆಗೆ ಹೋಗ್ಬೇಕಾಯ್ತು, ಗಿಲ್ಲಿಯಿಂದಾನೇ ಮುಂದುವರಿಯಕ್ಕಾಗಿದ್ದು.
ಮುಂದಿನ ದಿನಗಳಲ್ಲಿ ಅವಳು ಒಂಟಿಯಾಗಿ ಈ ರೀತಿ ಆಡಿ ಏನಾದ್ರು ಗೆಲ್ತಾಳ ಹೆಂಗೆ ಅವಳು?
ಒಂಟಿ ಆಡಿದ್ರೆ ಗೆಲ್ಲಲ್ಲ ಸರ್, ಗಿಲ್ಲಿ ಜೊತೆ ಇದ್ರೆ ಗೆಲ್ತಾಳ ಅಷ್ಟೇ.
ಅಲ್ಲ, ಈಗ ಟಾರ್ಗೆಟ್ ಎಲ್ಲ ಮಾಡ್ತೀನಿ ಅಂತಾಳಲ್ಲ, ಮನಸ್ತಾಪ ಮಾಡ್ತಾಳಲ್ಲ.
ನಮ್ ಗಿಲ್ಲಿ ನಟ ಅಂತೂ ಮನಸ್ತಾಪ ಮಾಡ್ಕೊಳಲ್ಲ, ಬಂದ್ರೆ ನೆಕ್ಸ್ಟ್ ಬಾ ಅಂತ ಜೊತೆಲೆ ಆಡ್ತಾನೆ, ಲವರ್ಸ್ ಆಗಿ ಕರ್ಕತಾನೆ ಆಡ್ತಾನೆ ಸರ್. ಆತರ ಇದ್ರೆ ಕಾವ್ಯ ಗೆಲ್ತಾಳೆ, ಇಲ್ಲ ಅಂದ್ರೆ ಮನೆಗ್ ಹೋಗ್ತಾಳೆ ಬೇಗ.
ಒಟ್ನಲ್ಲಿ ಈಗ ಇವಳು ಕಾವ್ಯ ಶಕ್ತಿ ಅಂದ್ರೆ ಅದು Gilli NATA.
ಹಾ ಹೌದು ಸರ್, ಗಿಲ್ಲಿ ನಟನಿಂದಾನೆ ಅವತ್ತಿಂದ.
ಇವಾಗ ಅದೇ ರೀತಿ ಇನ್ನೊಬ್ಳು ಬಂತು ರಿಷಾ ಸ್ಟಾರ್ಟಿಂಗ್ ಅಲ್ಲಿ.
ಹಾ ಸರ್, ಸ್ಟಾರ್ಟಿಂಗ್ ಅಲ್ಲಿ ಬಂದು ಇವಾಗ ಇವಾಗ ಒಂದ್ ಸ್ವಲ್ಪ ಜಾಸ್ತಿ ತುಂಬಾ ಎಲ್ಲಾರ್ಗೂ ಮರ್ಯಾದೆನೆ ಕೊಡಲ್ಲ, ತುಂಬಾ ಮಾತಾಡ್ತಾಳೆ ಸರ್. ಆತರ ಮಾತಾಡೋದು ದೊಡ್ಡ ತಪ್ಪು.
ಈಗ ನಿಮ್ಗೆ ರಿಷಾ ಮತ್ತೆ ಕಾವ್ಯ ಇಬ್ರು ತಗೊಂಡ್ರೆ ಯಾರ್ ಚೆನ್ನಾಗಿ ಸೂಟ್ ಆಗ್ತಾರೆ ಗಿಲ್ಲಿಗೆ?
ಗಿಲ್ಲಿಗೆ ಕಾವ್ಯನೇ ಸರ್ ಸೂಟ್ ಆಗೋದು, ಫಸ್ಟ್ ಇಂದಾನೇ ಕಾವ್ಯನೇ ಅಲ್ವಾ ಸೂಟ್ ಆಗಿರೋದು, ಅದಕ್ಕೆ ಕಾವ್ಯನೇ ಸೂಟ್ ಆಗೋದು ಸರ್.
ಇದು ರಿಷಾ ಯಾಕೆ ಸೂಟ್ ಆಗಲ್ಲ?
ರಿಷಾ ಸೂಟ್ ಆಗಲ್ಲ ಸರ್.
ಯಾಕೆ?
ಅವಳೊಂಥರ ರಫಾಗ್ ಮಾತಾಡ್ತಾಳೆ, ಅವಳೊಂಥರ ದೌಲತ್ತಲ್ಲಿ ಮಾತಾಡ್ತಾಳೆ, ದುರಾಂಕಾರ ಜಾಸ್ತಿ.
ಇಬ್ರು ಹುಡುಗಿರೇ ಅಲ್ವಾ? ಇಲ್ಲ, ಇಬ್ರು ಹುಡುಗಿರೇ ಇಲ್ವೇ?
ಇಬ್ರು ಹುಡುಗಿರೇ ಅಂದ್ರೆ ಕಾವ್ಯನ್ ಮನ್ಸು ತುಂಬಾ ಅಮೃತ ಇದ್ದಂಗೆ, ಇವಳಿಗೆ ದೌಲತ್ ಜಾಸ್ತಿ.
ಇವಾಗ ಗಿಲ್ಲಿ ಅವರು ನೀವು ನೋಡಿ ಅಬ್ಸರ್ವ್ ಮಾಡಿದ್ರೆ ಕಾವ್ಯನ್ನ ಎಷ್ಟೇ ಗಲಾಟೆ ಮಾಡಿದ್ರು ಮತ್ತೆ ಹಿಂದೆ ಹಿಂದೆ ಹೋಗ್ತಾರೆ.
ಹಾ ಹೌದು ಸರ್, ಅದೊಂಥರ ಪ್ರೀತಿ.
ಈಗ ಇವಳು ರಿಷಾಂಗ್ ಮಾಡಿದ್ದು ಒಂದೇ ಸ್ವಲ್ಪ ಬಿಟ್ಟ ಬಿಟ್ಟ ರಿಷಾನ.
ಬಿಟ್ಟೆ ಬಿಟ್ಟ ಸರ್. ಅವಳಿಗೆ ದುರಾಂಕಾರದಿಂದ ಮಾತಾಡಿದ್ಲು, ಹೆವಿ ಒಂಥರ ಅಲ್ಟಾಗಂಗ್ ಮಾತಾಡಿದ್ಲಲ್ಲ, ಅದ್ರಿಂದ ಹಂಗ ಅನಿಸ್ತಿದೆ ಸರ್.
ಓಕೆ, ಆಮೇಲೆ ಇನ್ನೊಂದ್ ಕಡೆ ನಿಮ್ಗೆ ನೋಡಿರ್ಬೋದು, ಗಿಲ್ಲಿ ಅವ್ರಿಗೆ ಫಸ್ಟ್ ಟಾರ್ಗೆಟ್ ಮಾಡ್ತಾ ಇರೋದು Ashwini gowda.
Ashwini gowda sir ತುಂಬಾ ಟಾರ್ಗೆಟ್ ಮಾಡಿದ್ಲು, ಆದ್ರೂ ನಮ್ ಗಿಲ್ಲಿ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಾನೆ ಇರ್ತಾನಲ್ಲ ಸರ್, ಚೆನ್ನಾಗೇ ಕೊಡ್ತಾವನಲ್ಲ ಸರ್, ಮಸ್ತಾಗ್ ಕೊಡ್ತಾವನಲ್ಲ. ಅವ್ನು ತಡ್ಕೊಳಕ್ ಆಯ್ತಿಲ್ವಲ್ಲ, ಕಮೆಂಟೇ ಕೊಡಲ್ವಲ್ಲ. ಅವ್ನ್ ಕಾಮಿಡಿ ಮಾಡಿ ತಿಕ್ಕ ಉರ್ಸಿ ತಿಕ್ಕ ಉರ್ಸಿ ಬರ್ಮಾ ಬಿಡ್ತಾನೆ.
ಒಟ್ಟಲ್ಲಿ ಇವಾಗ ಒಂದ್ ಕಡೆ Ashwini gowda ಹಿಂದೆ ಟಾರ್ಗೆಟ್ ಮಾಡ್ತಾರೆ, ಇನ್ನೊಂದ್ ಕಡೆ ರಿಷಾ ಟಾರ್ಗೆಟ್ ಮಾಡ್ತಾರೆ, ಇನ್ನೊಂದ್ ಕಡೆ ಈಗ ರಾಶಿಕಾ ಅನ್ನೋಳು ದಂಗೆ ಎದ್ದಿದ್ದಾಳೆ ಗಿಲ್ಲಿ ಮೇಲೆ.
ಹಾ ಸರ್. ಗಿಲ್ಲಿ ಮೇಲೆ ಅವತ್ತು ಅವಳುನು ರಚ್ಕೆದ್ಲು ಸರ್, ಅದು ಬೇಜಾರಾಯ್ತು. ಒಂದ್ ಸ್ವಲ್ಪ ಹಿಂಗ್ ಮಾಡ್ಕೊಂಡ್ ಹೋಯ್ತಿರ್ಲಿ ಬಿಡಿ ಸರ್, ಆದ್ರೂ ನಮ್ Gilli NATA ಕೌಂಟ್ರ್ ಮೇಲೆ ಕೌಂಟ್ರ್ ಸರಿಯಾಗಿ ಕೊಡ್ತಾನೆ ಇರ್ತಾನೆ
ಈಗ ಮೂರು ಜನ ಹೆಣ್ಮಕ್ಳು ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡ್ದವ್ರೆ.
ಸರ್. ಎಲ್ಲಾರು ಬಿಗ್ ಬಾಸ್ ಮನೇಲಿ ಎಲ್ಲಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಗಿಲ್ಲಿನ.
ಹೌದು,
ಅಂದ್ರೆ ಅವನ್ಗೆ TRP ಇದೆಲ್ಲ ಜಾಸ್ತಿ ಬೇಸ್ಮೆಂಟ್ ಇದೆಯಲ್ಲ, ಅದ್ರಿಂದ ಇವನೇ ಗೆಲ್ಬೋದೇನೋ ಅನ್ಬಿಟ್ಟು ಅವ್ರು ಎಲ್ಲಾರು.
ಅವ್ರಿಗೆಲ್ಲ ಭಯ ಶುರು ಆಗ್ತದೆ.
ಹಾ ಹೌದು ಸರ್, ಭಯ ಶುರುವಾಗ್ಬಿಟ್ಟಿದೆ. ಫಸ್ಟ್ ಗಿಲ್ಲಿ ನಟನ್ ಕಳ್ಸ್ಬೇಕು ಅನ್ಕೊಬಿಟ್ಟವ್ರೆ ಅವ್ರ ಮೈಂಡ್ ಅಲ್ಲಿ. ಜನಗಳೆಲ್ಲ ಅವನ್ನೇ ಆಯ್ಕೆ ಮಾಡ್ತಿರ್ಬೇಕಾದ್ರೆ ಎಲ್ ಕಳಿಸ್ತಾರೆ ಸರ್ ಮನೆಗೆ?
ಒಳಗಡೆ ಗೊತ್ತಿಲ್ಲ ಅವ್ರಿಗೆ.
ಅವ್ರ್ ಗೊತ್ತಿಲ್ಲ ಮನೇಲಿ. ಇವನೊಬ್ಬನ್ ಕಳ್ಸಿದ್ರೆ ಇನ್ನೆಲ್ಲ ನಾವು ಗೆಲ್ಬೋದು ಅಂತ ಅವ್ರ ಪೈಪೋಟಿ ಮೇಲೆ ಎಲ್ಲಾರು ಒಟ್ಟಿಗೆ ಬರ್ತಿದಾರೆ ಗಿಲ್ಲಿ ನಟನ್ ಮೇಲೆ. ಹಾ ಸರ್,
ಅದಕ್ಕೋಸ್ಕರ ಅಂದ್ರೆ ಇವ್ರು ಮೂರು ಜನ ಕೂಡ ತಿರುಗಿದ್ರು ಗಿಲ್ಲಿ ಏನ್ ಮಾಡಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ ಸರ್. ಅವ್ರು
ಹೆಂಗೆ ಅವನು ಅಷ್ಟು ಏನೇ ನೋವಾದ್ರೂ ಕೂಡ ಯಾರೇ ಹೊಡೆದ್ರು ಕೂಡ
ಯಾರಂಗೂ ಹೇಳ್ಕೊಳಲ್ಲ ಸರ್, ಅವನೊಂಥರ ಕಾಮಿಡಿ ಮ್ಯಾನ್.
ಕಾಮಿಡಿ ಮೇಲೆ ಖಾಲಿ ಚಾಪೆ ಅಂತಾರೆ, ಏನ್ ನೋವಾದ್ರೂ ಇದ್ ಮಾಡ್ಕೊಳ್ಳೋಕೆ ನೋಡಿ, ರಾತ್ರಿ ಹೊಡೆದಿದ್ರು ಕೂಡ
ಹೌದು ಸರ್, ಏನ್ ನೋವಾದ್ರೂ ಇದ್ ಮಾಡ್ಕೊಳಲ್ಲ. ಅವ್ರ್ ಅನ್ಕೊಂಡ್ರೆ ಇಲ್ಲಿ ಕಿವಿಲ್ ಕೇಳಿಸ್ಕೊತಾನೆ, ಈ ಕಿವಿಲ್ ಬಿಟ್ಬಿಡ್ತಾನೆ ಸರ್ ಅಷ್ಟೇ.
ಅದಕ್ಕೆ ನಿಮ್ಗೆ ಇಷ್ಟ ಗಿಲ್ಲಿ.
ಹಾ ಹೌದು ಸರ್, Gilli NATA ಅಂದ್ರೆ
ಈಗ ಎಲ್ಲರೂ ಕೂಡ ಗಿಲ್ಲಿ ತರ ಮಗ ನಮ್ಮ ಊಟದಲ್ಲಿ ಇರ್ಬೇಕು ಅಂತ ಯಾಕೆ ಅಷ್ಟೊಂದು ಪ್ರೀತಿ ಗಿಲ್ಲಿ ಮೇಲೆ ಜನಗಳಿಗೆ?
ಅದೊಂಥರ ಲವ್ ಸರ್. ಅವ್ನ್ ಮಾತಾಡ ಇದು, ಅವ್ನ್ ಇದು ಹಳ್ಳಿ ಹುಡ್ಗ ಬೇರೆ, ಅಂದ್ರೆ ಮಿಡಲ್ ಕ್ಲಾಸ್ ಹುಡುಗರು ಬೆಳಿಬೇಕು ಸರ್ ಅಷ್ಟೇ. ನಮ್ಮ ಇದ್ರಲ್ಲಿ ಅಲ್ಲೆಲ್ಲ ಒಂದ್ ಸ್ವಲ್ಪ ಪರವಾಗಿಲ್ಲ, ಎಲ್ಲಾರು ತಕ್ಕ ಮಟ್ಟಿಗೆ ಅವ್ರೆ. Gilli NATA ಒಂದ್ ಸ್ವಲ್ಪ ಇದಲ್ವಾ ಸರ್, ಲೋ ಎಷ್ಟಲ್ವಾ, ಅದ್ರಿಂದ ಸರ್.
ನೋಡಿ ಇಲ್ಲಿ ಇನ್ನೊಂದ್ ಕಡೆ ಈ ರಿಷಾ ಹೊಡೆಯುವಾಗ ಇವ್ರಿಗೆ ಯಾರು ಬಿಡ್ಸಕ್ ಬರಲ್ಲ ಗಿಲ್ಲಿ ಹೊಡೆಯುವಾಗ.
ಹಾ ಸರ್. ಹೌದು ಸರ್.
ಆದ್ರೆ ಒಬ್ಳೆ ಒಬ್ಳೆ ಬರೋದು ಮಧ್ಯಕ್ಕೆ, ಅದು ರಕ್ಷಿತಾ ಶೆಟ್ಟಿ.
ಹಾ, ರಕ್ಷಿತಾ ಶೆಟ್ಟಿ ಅವಳು ಮಂಗಳೂರು ಅವಳು ಒಂದ್ ಸ್ವಲ್ಪ ಗಿಲ್ಲಿ ನಟನ್ಗೆ ಸಪೋರ್ಟ್ ಮಾಡ್ತಿದ್ದಾಳೆ ಸರ್. ಇದೇ ತರ ಮಾಡ್ಕೊಂಡು ಹೋದ್ರೆ ಇವಾಗ ನೋಡಿ ಕಾವ್ಯ ಬೆಳೀತಿದ್ಲು, ಅದ್ರಿಂದ ಇವಾಗ ರಕ್ಷಿತಾ ನಟ ಇರೋದ್ಕೆ ಗಿಲ್ಲಿ ಜೊತೆ ರಕ್ಷಿತಾ ನಟ ರಕ್ಷಿತಾ ನಟ ಒಂದ್ ಸ್ವಲ್ಪ ಕಾವ್ಯ ರಕ್ಷಿತಾ ನಟ ಮತ್ತೆ ಗಿಲ್ಲಿ ಅಂತ ಬರ್ತಿದೆ ಅಷ್ಟೇ ನೇಮ್. ಅದೇ ಸರ್, ಗಿಲ್ಲಿ ಜೊತೆ ಇದ್ದವ್ರು ಎಲ್ಲಾರ್ದು ನೇಮ್ ಹೆಸರು ಮಾಡ್ಕೋಬೋದು ಅಷ್ಟೇ.
ಒಟ್ಟಲ್ಲಿ
ಫಸ್ಟ್ ರಘು ಅಣ್ಣ ಬಂದ್ರು, ಅವರು ಒಂದ್ ಸ್ವಲ್ಪ ಗಿಲ್ಲಿ ಅಣ್ಣನ್ ಜೊತೆ ಇದ್ದಿದ್ಕೆ ಅವ್ರದ್ದು ಒಂದ್ ಸ್ವಲ್ಪ ಇದು ಚೆನ್ನಾಗಿದ್ ನಡೀತಲ್ಲ ಸರ್.
ಇವಾಗ ಇಲ್ಲಿ ಗುಂಪುಗಾರಿಕೆ ನಡೀತಾ ಇದೆ, ನೀವು ನೋಡಿರ್ಬೋದು.
ಹಾ ಸರ್.
ಗಿಲ್ಲಿ ಅವ್ರಿಗೆ ಆಕ್ಚುಲಿ ರಘು ಅವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಇವ್ರು ಒಂದ್ ಕಡೆ ಗುಂಪುಗಾರಿಕೆ, ಇನ್ನೊಂದ್ ಕಡೆ Ashwini gowda ಅವ್ರು ಬೇರೆ, ಅವರು ಒಂದು ಗುಂಪುಗಾರಿಕೆ.
ಹಾ ಸರ್.
ಏನ್ ಅನ್ಸುತ್ತೆ ನಿಮ್ಗೆ ಗುಂಪುಗಾರಿಕೆ ಬಗ್ಗೆ?
ಏನ್ ಅನ್ಸುತ್ತೆ ಅಂದ್ರೆ
ಯಾರು ಗೆಲ್ಬೋದು ಅನ್ಸುತ್ತೆ ಈ ಎರಡು ಗುಂಪುಗಳಲ್ಲಿ?
ಈ ಎರಡು ಗುಂಪುಗಳಲ್ಲಿ ನಮ್ Gilli ನಟನ್ ಟೀಮೇ ಗೆಲ್ಬೋದು ಸರ್.
ಅಂತಂದ್ರೆ ಈಗ ಅವರು ಸ್ಟ್ರಾಂಗ್ ಆಗಿದಾರಲ್ಲ ತುಂಬಾ ಹಂಗಾಡ್ತಾರೆ, ಕಿರ್ಚಾಡ್ತಾರೆ.
ಅವರು ಸ್ಟ್ರಾಂಗ್ ಆಗಿದ್ರು, ನಮ್ Gilli NATA ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಅವನೇ. ಆಟದಲ್ಲಿ ಹೇಳಕ್ ಆಗಲ್ಲ ಯಾರಂತ. ಇದ್ರಲ್ಲಿ ಅವರು ಮಾತು ಇದ್ರಲ್ಲೆಲ್ಲ ಬಂದ್ರೆ ನಮ್ Gilli ನಟನೇ ಗೆಲ್ಲೋದು ಸರ್.
ಸೂಪರ್. ಈಗ ನೆಕ್ಸ್ಟ್ ವೀಕ್ ಯಾರು ಹೊರಗಡೆ ಹೋಗ್ಬೇಕು ಅಂತ ಹೇಳ್ತೀರಿ?
ನೆಕ್ಸ್ಟ್ ವೀಕು ಯಾರು ಹೋಗ್ಬೇಕು ಅಂದ್ರೆ?
ಯಾಕಂದ್ರೆ ಕಳೆದ ವಾರ ಮಲ್ಲಮ್ಮ ಹೋದ್ರು.
ಹಾ ಸರ್, ಮಲ್ಲಮ್ಮ ಅವ್ರೇನೋ ಅವ್ರ ಇಂಜುರಿಯಿಂದ ಅವರು ಫ್ಯಾಮಿಲಿ ಇದ್ರಿಂದ ಹೋದ್ರು ಸರ್, ಅದ್ರಕ್ಕೋಸ್ಕರ.
ಓಕೆ, ಅವ್ರು ಎಲಿಮಿನೇಟ್ ಕೂಡ ಆದ್ರು. ಆಮೇಲೆ ಈಗ ನೆಕ್ಸ್ಟ್ ವಾರ ಯಾರು ಹೋಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ?
ಯಾರು ಹೋಗ್ಬೋದು ಅನಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ ಸರ್. ನೆಕ್ಸ್ಟ್ ವಾರ ಯಾವ್ದು ಯಾರು ಹೋಗಲ್ವಲ್ಲ ಸರ್ ಎಲಿಮಿನೇಟ್ ಆಗಿ?
ಎಲ್ಲರೂ ಎಲಿಮಿನೇಟ್ ಮಾಡಿದ್ದಾರೆ.
ಹಾ ಸರ್.
ಅಂದ್ರೆ ಜನ ಯಾರು ವೋಟ್ ಮಾಡಿ ಸೇವ್ ಮಾಡ್ತಾರೆ ನೋಡ್ಬೇಕೀಗ.
ನೋಡ್ಬೇಕು sir. Okay sir, thank you sir.